ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Sudha Prashanth. Welcome to SuSha vlogs in Kannada. ಇವತ್ತು ಶುಕ್ರವಾರ ದಿನದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಅಂತ ಅಂದರೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಬೆಳಗ್ಗೆ ಬೇಗ ಎದ್ದು ಪೂಜೆನ ಮುಗಿಸಿ ಮನೆ ಕೆಲಸ ಮುಗಿಸೋ ಒಂದು ಸಡಗರ ಅಲ್ವಾ? ಹಾಗೇನೆ ನಾನು ಕೂಡ ಇವತ್ತು ಬೇಗ ಎದ್ದಿದ್ದೆ. ಇವತ್ತು ಅಂತಲ್ಲ, ನನ್ನ ಪ್ರತಿದಿನ ಶುರುವಾಗೋದೇ ಬೆಳಗ್ಗೆ 3:30ಯಿಂದ. ಯಾಕೆ ಅಂತ ಅಂದರೆ ಯಜಮಾನ್ರು ಮತ್ತು ಮಗ ಬೇಗ ಸ್ಕೂಲಿಗೆ ಹೋಗ್ತಾನೆ, ಯಜಮಾನ್ರು ಬೇಗ ಆಫೀಸ್ಗೆ ಹೋಗ್ತಾರೆ. ಹಾಗಾಗಿ ಬೇಗನೆ ಅಡುಗೆ ಮಾಡಿ ಬಾಕ್ಸಿಗೆ ಕೂಡ ಕೊಟ್ಟು ಕಳ್ಸೋದಿರುತ್ತಲ್ವ, ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ನನ್ನ ರೊಟೀನ ಶುರು ಮಾಡ್ತೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಫಸ್ಟು ಪೂಜೆ ಕೆಲಸ ಮುಗಿಸ್ಬಿಡೋಣ ಅಂತ ಹೇಳಿ ಪೂಜೆನ ಮಾಡೋದಕ್ಕೆ ಶುರು ಮಾಡ್ಕೊಂಡೆ. ಬೆಳಗ್ಗೆ ಎದ್ದು ಕಸ ಗುಡಿಸಿ ನೆಲನ ಒರೆಸಿ ಸ್ನಾನನ ಮುಗಿಸಿ ಬಂದು ಮೊದಲು ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ. ಮನೇಲಿ ತುಳಸಿ ಇದ್ದರೆ ತುಳಸಿ ಪೂಜೆ, ಆಮೇಲೆ ಹೊಸ್ಲು ಪೂಜೆ, ಅದಾದಮೇಲೆ ದೇವ್ರ ಪೂಜೆ. ಇದು ನನ್ನ ಪೂಜೆಯ ರೊಟೀನು. ಯಾಕೆ ಅಂತಂದರೆ ಹೊರಗೆ ಹೊಸ್ಲು ಪೂಜೆ ಮುಗಿಸಿ ದೇವ್ರ ಮುಂದೆ ದೀಪ ಹಚ್ಚೋದ್ರಿಂದ ತುಂಬ ಪ್ರಶಾಂತವಾಗಿರುತ್ತೆ ಆವತ್ತಿನ ದಿನ. ಹೊಸ್ಲು ಮುಂದೆ ಕೂಡ ದಿನ ಕೂಡ ಸಾಧ್ಯ ಆದರೆ ದೀಪ ಹಚ್ಚಿಡಿ ಅಂತ ನಾನು ಹೇಳ್ತೀನಿ. ಮೊದಲು ನಾನಿಲ್ಲಿ ಅರಿಶಿನ ಬಳಿದು ಪೂಜೆನ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಶುಕ್ರವಾರ ಮಂಗಳವಾರ ಆಗಿರ್ಬೋದು, ಅಮಾವಾಸ್ಯೆ ಪೌರ್ಣಮಿ ಆಗಿರ್ಬೋದು, ಈ ದಿನಗಳಲ್ಲಿ ಅರಿಶಿನ ಹೊಸ್ಲಿಗೆ ಬಳಿದು ಪೂಜೆ ಮಾಡೋದ್ರಿಂದ ಒಂಥರ ಪಾಸಿಟಿವ್ ವೈಬ್ ಚೆನ್ನಾಗಿಯೇ ಇರುತ್ತೆ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಬಾಗಿಲಿಗೆ ಈ ರೀತಿ ಅಲಂಕಾರ ಮಾಡಿ ಬಾಗಿಲು ಮುಂದೆ ರಂಗೋಲಿ ಹಾಕೋದು, ಬಾಗಿಲನ್ನ ಸಾರಿಸ್ಬಿಟ್ಟು ಬಣ್ಣ ಬಣ್ಣದ ಚಿತ್ರಗಳನ್ನ ಬಿಡಿಸೋದು, ಈ ರೀತಿಯಾಗಿ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ. ಇದನ್ನು ಮೊದಲಿಂದನೂ ಅಭ್ಯಾಸ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರಿಗೆ ಗೊತ್ತಿರುತ್ತೆ. ಅಂದರೆ ನಮ್ಮಂಥ ಹಳ್ಳಿಯಿಂದ ಬಂದಿರೋ ಹೆಣ್ಮಕ್ಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ಶುಕ್ರವಾರ ಆಗಿರೋದ್ರಿಂದ ಮೊದಲು ದೇವ್ರ ಕೆಲಸನ ಅಂದರೆ ದೇವ್ರ ಪೂಜೆ ಕೆಲಸನ ಮುಗಿಸಿ ಅಡುಗೆ ಮನೆಗೆ ಹೋಗಿ ಅಡುಗೆ ಕೆಲಸ ಮುಗಿಸಿದ್ರಾಯ್ತು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೆ. ಯಾಕೆ ಅಂತ ಅಂದರೆ ಬೇಗ ಮಕ್ಕಳು ಸ್ಕೂಲ್ಗೆ ಹೋಗೋದಾಗಿರ್ಬೋದು, ಇಲ್ಲ ಹಸ್ಬೆಂಡ್ ಆಫೀಸ್ಗೆ ಹೋಗೋದಾಗಿರ್ಬೋದು, ಬೇಗ ಇರೋದ್ರಿಂದ ಪ್ರೆಷರ್ ನಮಗೇನೆ ಹೆಣ್ಮಕ್ಳಿಗೆ. ಈ ಥರ ಮಕ್ಕಳು ಮನೆಯಲ್ಲಿರೋರಿಗೆ ಅಥವಾ ಬೆಳಗ್ಗೆ ಬೇಗ ಬಾಕ್ಸಿಗೆ ಮತ್ತು ತಿಂಡಿನ ರೆಡಿ ಮಾಡಿ ಕಳಿಸ್ತಕ್ಕಂಥ ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ಏನು ಫಜೀತಿ ಇರುತ್ತೆ ಅಂತ. ಹಾಗೆ ನನಗೂ ಕೂಡ ಪೂಜೆ ಮಾಡ್ತಾ ಇರುವಾಗೆಲ್ಲ ನನ್ಗೆ ಅದೇ ಯೋಚನೆ, ಇವತ್ತು ಬೇಗ ಕೆಲಸ ಮುಗಿಸ್ಬೇಕು, ಬೇಗ ಬಾಕ್ಸಿಗೆ ರೆಡಿ ಮಾಡಬೇಕು, ಪೂಜೆ ಕೆಲಸ ಬೇಗ ಮುಗಿಸ್ಬಿಟ್ಟು ಬೇಗ ಅಡುಗೆ ಮನೆಗೆ ಹೋಗ್ಬೇಕು, ಇಷ್ಟೇ ಯೋಚನೆ ತಲೆಯಲ್ಲಿದ್ದಿದ್ದು. ಹಾಗಾಗಿ ಬೇಗ ಬೇಗನೆ ರಂಗೋಲಿ ಎಲ್ಲ ಬರೆದ್ಬಿಟ್ಟು ಬಾಗಿಲು ಕೆಲಸನ ಮುಗಿಸ್ಬಿಟ್ಟೆ. ಪೂಜೆನ ಮೊದಲು ಮುಗಿಸಿ ದೀಪ ಅಂಟಿಸಿ ಬರೋದ್ರಿಂದ ನಮಗೂ ಕೂಡ ನೆಮ್ಮದಿಯಾಗಿ ಇರುತ್ತೆ ಮನೆ ಒಳಗಡೆ. ಇನ್ನು ಯಜಮಾನ್ರು ಮಕ್ಕಳು ಎದ್ದೇಳೋ ಅಷ್ಟೊತ್ತಿಗೆ ಈ ಹೊರಗಿನ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ಬೇಕು. ಯಾಕೆ ಅಂತಂದರೆ ಅರ್ಲಿ ಮಾರ್ನಿಂಗ್ ಅಲ್ವಾ, ಲೈಟ್ ಹಾಕಿರ್ತೀನಿ, ಚೂರು ಗಲಾಟೆ ಆದರೂ ಮಕ್ಕಳು ಎದ್ಬಿಡ್ತಾರೆ. ಆಮೇಲೆ ಅವು ನಮ್ಮನೆಯವ್ರಿಗೂ ಕೂಡ ನಿದ್ದೆ ಇರಲ್ಲ. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಹೊಸ್ಲು ಪೂಜೆ ಕೆಲಸ ಮುಗಿಸ್ಕೊಂಡು ಲೈಟ್ ಆಫ್ ಮಾಡಿ ಒಳಗಡೆ ಬಂದುಬಿಡ್ತೀನಿ, ದೇವ್ರ ಮನೆ ಕೆಲಸ ಮುಗಿಸೋಣ ಅಂತ ಹೇಳಿ. ಈಗ ಹೊಸ್ಲು ಪೂಜೆ ಎಲ್ಲ ಮುಗೀತು. ನಾನು ಇದೇ ರೀತಿ ಹೊಸ್ಲಿಗೆ ಅಲಂಕಾರ ಮಾಡೋದು. ಮ್ಯಾಕ್ಸಿಮಮ್ ನಾನು ವಾರದಲ್ಲಿ ಒಂದು ಇಲ್ಲ 2 ದಿನ ಮಿಸ್ ಆಗ್ಬೋದು. ರಂಗೋಲಿ ಅಂತೂ ಹಾಕ್ತೀನಿ, ಬಟ್ ಗ್ರ್ಯಾಂಡಾಗಿ ರಂಗೋಲಿ ಹಾಕೋದು ಈ ಮಿಸ್ ಆಗ್ಬೋದು. ಸಿಂಪಲ್ಲಾಗಂತೂ ಹಾಕಿರ್ತೀನಿ. ಆದರೆ ನನ್ನ ದಿನಚರಿನಲ್ಲಿ ನೋಡಿದ್ರೆ ಈ ರೀತಿಯಾಗಿಯೇ ಹೊಸ್ಲು ಮೇಲೆ, ಹೊಸ್ಲು ಮುಂದೆ ಅಂಗಳದಲ್ಲಿ ಇದೇ ರೀತಿಯಾಗಿಯೇ ರಂಗೋಲಿ ಇರುತ್ತೆ. ಅದು ಮೊದಲಿಂದನೂ ಅಭ್ಯಾಸ ನನಗೆ ಗ್ರ್ಯಾಂಡಾಗಿ ರಂಗೋಲಿ ಹಾಕ್ಕೊಂಡು ಬರೋದು. ಅದೊಂಥರ ಪ್ಯಾಷನ್ ಆಗಿಬಿಟ್ಟಿದೆ. ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ನಾನು ರಂಗೋಲಿ ಹಾಕೋಕ್ಕೆ. ಹಾಗಾಗಿ ಹೊಸ್ಲಿಗೆ ಪೂಜೆ ಆದಮೇಲೆ ಮಿಡಲಲ್ಲಿ ಕಡಲೆಪಪ್ಪು, ಸಕ್ಕರೆ ಅಥವಾ ಅದಾಗದೇ ಇದ್ದರೆ ಬೆಲ್ಲನ ಇಡಿ, ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಕಪ್ಪಿರುವೆಗಳು ಬರ್ತಾ ಇರುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕೋರು ಹಾಕೋದಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಅಕ್ಕಿ ಹಿಟ್ಟಿನಿಂದ ಬರೆಯೋದಕ್ಕೆ ನೀಟಾಗಿ ರಂಗೋಲಿ ಪುಡಿ ಬೀಳಲ್ಲ ಅಂತ ಹೇಳ್ತಾರೆ. ಹಾಗಾಗಿ ರಂಗೋಲಿನೇ ಬಳಸೋದ್ರಿಂದ ಇಲ್ಲಿ ನೀವು ಸಕ್ಕರೆ ಮತ್ತು ಕಡಲೆಪಪ್ಪು ಇಡಿ, ಇಲ್ಲ ಅಂತಂದರೆ ಬೆಲ್ಲದ ಸಣ್ಣ ಸಣ್ಣ ಪುಡಿ, ಬೆಲ್ಲನ ಪುಡಿ ಮಾಡಿ ಚಿಕ್ಕ ಚಿಕ್ಕದಾಗಿ ಅದನ್ನಾದರೂ ಇಡಿ, ತುಂಬ ಒಳ್ಳೆಯದು. ಇಟ್ಟು ನೋಡಿ ಒಂದು 2ರಿಂದ 3 ಸರಿ ಬೇಕಿದ್ರೆ ಕಪ್ಪಿರುವೆ ಮನೆ ಮುಂದೆನೇ ಓಡಾಡ್ತಿರುತ್ತೆ. ನಮ್ಮ ಮನೆ ಮುಂದೆ ದಸರಾನಲ್ಲಿ ಮಾಳ ಹಬ್ಬ ಏನು ಮಾಡ್ತಾರಲ್ವ, ಮಹಾಲಯ ಅಮಾವಾಸ್ಯೆ ಹಿರಿಯರ ಪೂಜೆ ಏನು ಶುರುವಾಗುತ್ತಲ್ಲ, ಆವತ್ತೇ ಬಂದಿದ್ದ ಕಪ್ಪಿರುವೆ ಹೋಗ್ತಾನೇ ಇಲ್ಲ ಅಷ್ಟು. ಅಂದರೆ ನಾನು ಅದಕ್ಕೆ ಮೊದಲೇನು ಸಕ್ಕರೆ ಹಾಕಿರಲಿಲ್ಲ, ಅವಾಗವಾಗ ಹಾಕ್ತಿದ್ದೆ ಹೊಸ್ಲು ಮೇಲೆ, ಬಂದಿರಲಿಲ್ಲ. ಬಟ್ ನಾನು ಸಕ್ಕರೆ ಹಾಕದೇ ಇರುವಾಗ ಕೂಡ ಅಲ್ಲಿ ಇರುವೆ ಬಂದು ಇರೋದಕ್ಕೆ ಶುರು ಮಾಡ್ತು. ಅಲ್ಲಿಂದ ಇಲ್ಲಿವರೆಗೂ ಇರುವೆ ಹೋಗಿಲ್ಲ. ಹೊಸ್ಲು ಮೇಲೆಲ್ಲ ಓಡಾಡ್ತಿರುತ್ತೆ. ಹೊಸ್ಲು ಮೇಲ್ಗಡೆ ಅಂತಂದರೆ ಮೇಲಿನ ಪೋರ್ಷನಲ್ಲಿ ಅಲ್ಲಿ ಕೂಡ ಓಡಾಡ್ತಿರುತ್ತೆ. ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಜಾಗ ಮಾಡ್ಕೊಂಡಿದೆ, ಹೊಸ್ಲು ಆಚೆ ಈಚೆ ಎಲ್ಲ ಓಡಾಡ್ತಿರುತ್ತೆ. ನೋಡೋದಕ್ಕೆ ಒಂಥರ ಖುಷಿಯಾಗಿರುತ್ತೆ. ಹಾಗಾಗಿ ಸಕ್ಕರೆನ ಹಾಕ್ತೀನಿ, ಯಾಕೆಂದರೆ ಅವುಗಳಿಗೂ ಊಟ ಬೇಕಲ್ವ. ಹಾಗಾಗಿ ಇಲ್ಲಿ ಸಕ್ಕರೆನ ಹಾಕಿ ಆದಮೇಲೆ ಹಣತೆಗೆ ಅರಿಶಿನ ಕುಂಕುಮನ ಹಚ್ಚಿ ಎಣ್ಣೆ ಮತ್ತು ಬತ್ತಿ ಎಲ್ಲ ಹಾಕಿ ದೀಪನ ಅಂಟಿಸಿದೆ ನಾನು. ನೋಡಿ, ಇದು ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಈ ರೀತಿಯಾಗಿದೆ ಇವತ್ತಿನ ದಿನದ ಪೂಜೆ. ತುಂಬ ಖುಷಿಯಾಗುತ್ತೆ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿ ಈ ರೀತಿ ದೀಪದ ಬೆಳಕಲ್ಲಿ ಹೊಸ್ಲನ್ನ ನೋಡೋದಕ್ಕಾಗಲಿ ಮನೆನ ನೋಡೋದಕ್ಕಾಗಲಿ. ನಾನು ಹೇಳಿದೆ ಅಲ್ವಾ ಇರುವೆಗಳು ಅಂತ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಮನೆ ಮಾಡ್ಕೊಂಡಿರುತ್ತೆ. ಅದು ನನ್ನ ಇವತ್ತಿನ ಪುಟಾಣಿ ರಂಗೋಲಿ. ನಾನು ಶಂಖಚಕ್ರ ಮತ್ತು ಪದ್ಮ ರಂಗೋಲಿನ ನಾನು ಮ್ಯಾಕ್ಸಿಮಮ್ ಹಾಕ್ತಾನೆ ಇರ್ತೀನಿ. ಅಂಗಳದಲ್ಲಾಗಿರ್ಬೋದು, ದೇವ್ರ ಮನೆ ಮುಂದೆ ಆಗಿರ್ಬೋದು. ಬಾಡಿಗೆ ಮನೆಗಳಲ್ಲಿ ಏನು ಪ್ರಾಬ್ಲಮ್ ಅಂದರೆ ದೇವ್ರ ಮನೆಯಲ್ಲಿ ಅವ್ರು ಎಷ್ಟು ಕೊಟ್ಟಿರ್ತಾರೋ ಅಷ್ಟರಲ್ಲೇ ನಾವು ಮಾಡ್ಕೋಬೇಕಾಗಿರುತ್ತೆ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಇರೋದಿಲ್ಲ. ಹಾಗಾಗಿ ಚಿಕ್ಕ ಚಿಕ್ಕದಾಗಿರೋ ರಂಗೋಲಿನ ಹೊರಗಡೆ ಹಾಕ್ತೀನಿ. ಅದರಲ್ಲೇ ತುಂಬ ಚಿಕ್ಕದಾಗಿರೋ ರಂಗೋಲಿನ ದೇವ್ರ ಮನೆಯಲ್ಲಿ ಹಾಕ್ತೀನಿ. ಒಟ್ಟಿನಲ್ಲಿ ರಂಗೋಲಿ ಹಾಕೋದು ಮಾತ್ರ ಮಿಸ್ ಮಾಡಲ್ಲ. ಇನ್ನು ಹೊಸ್ಲಿಗೆ ದೀಪ ಎಲ್ಲ ಅಂಟಿಸಿ ಆದಮೇಲೆ ಗಂಧದ ಕಡ್ಡಿ ಎಲ್ಲ ಅಂಟಿಸಿದೆ. ಇನ್ನಿವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಒಂದು ಹತ್ತತ್ರ ಒಂದು ವಾರ ಆಯಿತು, ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಧೂಪ ಏನೂ ಹಾಕೋಕ್ಕಾಗಿರಲಿಲ್ಲ. ನನ್ನ ಮನಸ್ಫೂರ್ತಿಯಾಗಿ ನಾನು ಪೂಜೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಧೂಪ ಎಲ್ಲ ಹಾಕಿ ಏನೋ ಒಂದು ಆ ಎನರ್ಜಿ ಕ್ರಿಯೇಟ್ ಮಾಡಬೇಕಿತ್ತಲ್ಲ, ಹಾಗಾಗಿ ನನ್ಗೆ ಮಾಡಿಬಿಡೋಣ ಇದೊಂದು ಕೆಲಸನ ಅಂತ ಹೇಳಿ ಸಾಂಬ್ರಾಣಿ ಹಾಕ್ತಾಯಿದ್ದೀನಿ. ಇದಕ್ಕೆ ಪಲಾವ್ ಎಲೆ, ಲವಂಗ, ಕರಿಮೆಣಸು ಅಂದರೆ ಮೆಣಸಿನಕಾಳು ಮತ್ತು ಬಿಳಿ ಸಾಸಿವೆ, ಇದು ಧೂಪ ಅಂದರೆ ಸಾಂಬ್ರಾಣಿ ಪುಡಿ. ಧೂಪದ ಕಪ್ ಬಳಸೋದಾದರೆ ಕಪ್ಪಲ್ಲೇ ಹಾಕ್ಬೋದು. ಸಾಧ್ಯ ಆದರೆ ಈ ರೀತಿ ಪುಡಿ ಒಳ್ಳೆ ಅಂಗಡಿಯಿಂದ, ಗ್ರಂಥಿಗೆ ಅಂಗಡಿಯಿಂದ ಪುಡಿನೇ ತಗೊಂಡು ಬಂದು ಹಾಕಿ ಅಂತ ನಾನು ಹೇಳ್ತೀನಿ. ಅದ್ರ ಜೊತೆಗೆ ಭೀಮಸೇನಿ ಕರ್ಪೂರ ಅಥವಾ ಪಚ್ಚ ಕರ್ಪೂರ ಅಂತ ಸಿಗುತ್ತಲ್ಲ, ಅದನ್ನು ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಸ್ಮೆಲ್ ಆಗಿರ್ಬೋದು, ಆ ಸಂಜೆವರೆಗೂ ಕೇಳಿ ನಮ್ಗೆ ಅನ್ಸಲ್ಲ, ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಹೊರಗಿಂದ ಯಾರಾದರೂ ಒಳಗಡೆ ಬಂದರೆ ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಹೀಗಿತ್ತು ನೋಡಿ ನನ್ನ ಇವತ್ತಿನ ಶುಕ್ರವಾರದ ಪೂಜೆ. ಇದು ಕಳಶ ಲಾಸ್ಟ್ ವೀಕಲ್ಲೇ ಇಟ್ಟಿರೋದು, ಏನೂ ಆಗಿರಲಿಲ್ಲ, ಹಾಗಾಗಿ ನಾನು ಇವಾಗ ತೆಗೆಯೋದಕ್ಕೆ ಹೋಗಲಿಲ್ಲ, ಚೆನ್ನಾಗಿದೆ ಅಂತ ಹಾಗೆ ಬಿಟ್ಟೆ. ಪೂಜೆ ಕೆಲಸ ಎಲ್ಲ ಮುಗೀತಲ್ಲ, ಇನ್ನೇನು ಒಳಗಡೆ ಬಂದೆ ಅಡುಗೆ ಮನೆಗೆ, ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸ್ಬೇಕಿತ್ತು ಅಂತ. ಇದು ಸೋಯಾ ಚಂಕ್ಸ್ನ ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡಿದೆ ಅಲ್ವಾ, ಸೋಯಾ ಚಂಕ್ಸ್ದು ಅವಾಗವಾಗ ಮನೆಯಲ್ಲಿ ನಾನು ಜಾಸ್ತಿಯಾಗಿ ಮಾಡ್ತಾಯಿರ್ತೀನಿ ಅಂತ. ಹಾಗಾಗಿ ಸೋಯಾ ಚಂಕ್ಸ್ನ ಫ್ರೈ ಮಾಡಿಕೊಡೋಣ, ಸ್ನ್ಯಾಕ್ಸಿಗೆ ಬಾಕ್ಸಿಗೂ ಆಗುತ್ತೆ ಅಂದರೆ ಇದ್ದರೆ ಸುಮ್ಮನೆ ಕೇಳ್ತಾನೆ ಇರ್ತಾರೆ, ತಿಂತಾನೆ ಇರ್ತಾರೆ. ಹಾಗಾಗಿ ಅದನ್ನು ಮಾಡಿದ್ರಾಯ್ತು ಅಂತ ಸೋಯಾ ಚಂಕ್ಸ್ನ ನೀರನ್ನ ಕಾಯಿಸಿ ನೆನೆ ಇಟ್ಬಿಟ್ಟೆ. ಇನ್ನು ನಾನು ಜೋಳದ ರೊಟ್ಟಿ ನಾವು ಯಾವಾಗಲೂ ಮಾಡ್ತಾನೆ ಇರ್ತೀವಿ ರೆಗ್ಯುಲರಾಗಿ. ಇದು ನಮ್ಮ ಆಹಾರದ ಮೇಯ್ನು ಅಂದರೆ ಮುಖ್ಯ ಭಾಗ ಅಂತಲೇ ಹೇಳ್ಬೋದು. ಜೋಳದ ರೊಟ್ಟಿಗೆ ಕೆಲವರು ಸರಿ ಮಾಡ್ಕೋತಾರೆ, ಅಂದರೆ ಮುದ್ದೆ ಥರ ಮಾಡ್ಕೊಂಡು ನಾದ್ತಾರೆ. ಇದು ಜೋಳನೂ ಚೆನ್ನಾಗಿತ್ತು, ಹಿಟ್ಟು ಕೂಡ ತುಂಬ ಜಿಗಿಟಾಗಿ ಬಂದಿರೋದ್ರಿಂದ ನಾನು ಬಿಸಿನೀರಿನಲ್ಲೇ ನಾದ್ಕೊಳ್ತಾ ಇದ್ದೀನಿ. ಬಿಸಿನೀರನ್ನು ಹಾಕ್ಬಿಟ್ಟು ನಿಧಾನವಾಗಿ ಹಿಟ್ಟು ನೀರು ಹೊಂದ್ಕೊಳ್ಳೋ ಥರ ಕೂಡಿಸ್ಬೇಕು. ನಾನಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿರ್ಬೋದು, ಅದು ನಿಜವಾಗ್ಲೂ ನಿಧಾನಕ್ಕೇ ಅದನ್ನು ಕೂಡಿಸಿ, ಅದು ಬಿಸಿ ಇತ್ತಲ್ವ ಸ್ವಲ್ಪ ಆರಲಿ, ಅಷ್ಟೊತ್ತಿಗೆ ಇಲ್ಲೊಂದು ಕೆಲಸ ಮುಗಿಸೋಣ ಅಂತ ಬಂದೆ. ಪಲ್ಯಕ್ಕೆ ಕಡಲೆಕಾಳನ್ನು ನೆನೆಸಿ ಬೇಯಿಸಿಟ್ಟಿದ್ದೆ, ಅದನ್ನು ಕೂಡ ಕಡಲೆಕಾಳು ಪಲ್ಯ ಮಾಡಿಬಿಟ್ಟು ಸೋಯಾ ಚಂಕ್ಸ್ನ ಒಗ್ಗರಣೆ ಕೊಟ್ಬಿಟ್ಟು ರೊಟ್ಟಿ ಮಾಡೋದಕ್ಕೆ ನಿಂತ್ಕೊಂಡ್ರೆ ನನ್ನ ಮ್ಯಾಕ್ಸಿಮಮ್ ಕೆಲಸ ಮುಗಿಯುತ್ತಲ್ವ, ಹಾಗಾಗಿ ನಾನಿಲ್ಲಿ ಕಡಲೆಕಾಳು ಪಲ್ಯನ ಮಾಡೋದಕ್ಕೆ ಬಂದೆ. ಕಡಲೆಕಾಳು ಪಲ್ಯಕ್ಕೆ ಏನಿಲ್ಲ, ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಇಂಗು, ಒಂದಷ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಒಗ್ಗರಣೆಗೆ ಹಾಕಿ ಚೂರು ಈರುಳ್ಳಿ ಬಾಡಿದ್ಮೇಲೆ ಕಡಲೆಕಾಳು ಹಾಕಿದೆ, ಉಪ್ಪು ಹಾಕಿದೆ. ಆಮೇಲಿಂದ ಒಂದು ಸ್ವಲ್ಪ ಅರಿಶಿನದ ಪುಡಿ, ಗರಂ ಮಸಾಲ, ಕೊತ್ತಂಬರಿ ಪುಡಿ, ಖಾರದ ಪುಡಿ ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಅವಶ್ಯಕತೆ ಇದ್ದರೆ ನೀರು ಹಾಕಿ, ಇಲ್ಲ ನನಗೆ ಡ್ರೈನೇ ಇಷ್ಟ ಅಂತಂದರೆ ನೀರು ಹಾಕದೇ ಇದ್ದರೂ ನಡೆಯುತ್ತೆ. ಇದರಲ್ಲಿ ನೀರು ಹಾಕಿ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಟ್ಟೆ. ಇದು ಬೇಯ್ತಾ ಇರುತ್ತೆ ಅಂತೇಳಿ ಪಕ್ಕದ ಒಲೆ ಮೇಲೆ ಇದನ್ನ ಎತ್ತಿಟ್ಟು ಸೋಯಾ ಚಂಕ್ಸ್ಗೆ ಒಗ್ಗರಣೆ ಕೊಡೋಣ, ಬೇಗ ಬೇಗ ಮುಗಿಸ್ಬಿಡೋಣ ಅಂತ ಹೇಳಿ ಸೋಯಾ ಚಂಕ್ಸ್ಗೆ ಒಗ್ಗರಣೆ ಕೊಡೋದಕ್ಕೆ ರೆಡಿ ಮಾಡ್ಕೊಂಡೆ. ಸೋಯಾ ಚಂಕ್ಸ್ಗೆ ಏನೂ ಮಸಾಲೆ ನಾನಿಲ್ಲಿ ಬಳಸಿಲ್ಲ, ಎಣ್ಣೆ, ಉಪ್ಪು, ಖಾರದ ಪುಡಿ, ಅರಿಶಿನ ಕೂಡ ನಾನಿಲ್ಲಿ ಹಾಕಿಲ್ಲ. ಅದಿಷ್ಟನ್ನು ಹಾಕಿ ನಾನು ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಾಗಿತ್ತು. ಅಂದರೆ ತುಂಬ ಹಿಂಡಬೇಕು ಇದನ್ನು, ಚೆನ್ನಾಗಿ ಹಿಂಡಿದ್ರೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಮಸಾಲೆ ಅಂತಂದರೆ ಉಪ್ಪು ಖಾರದ ಪುಡಿನೇ ಹಿಡಿಬೇಕಲ್ವ, ಚೆನ್ನಾಗಿ ಹಿಡಿಯುತ್ತೆ. ಹಿಂಡಬೇಕು, ಚೆನ್ನಾಗಿ ಹಿಂಡಿ ನೀರು ತೆಗೆದಾಗ ಮಾತ್ರ ಅದು ಚೆನ್ನಾಗಿ ಮಸಾಲೆನ ಹಿಡಿಯುತ್ತೆ. ಇನ್ನಿಲ್ಲಿ ಸೋಯಾ ಚಂಕ್ಸ್ಗೆ ಒಗ್ಗರಣೆ ಆದಮೇಲೆ ಆ ಕಡೆ ಹಿಟ್ಟು ನೀರು ಮತ್ತು ಬಿಸಿ ಇದೆ, ಅದು ಸ್ವಲ್ಪ ಆರಲಿ ಅಂತ ಬಿಟ್ಟಿದ್ದೆ ಅಲ್ವ, ಅದನ್ನು ಚೆನ್ನಾಗಿ ಮೆದ್ದು ನಾದ್ಕೋಬೇಕು ಅಂತ ಹೇಳ್ತೀವಿ ನಮ್ಮ ಕಡೆ, ಚೆನ್ನಾಗಿ ಒಸೆಯೋದು ಅಂತ ಹೇಳ್ತಾರೆ. ನಾನು ಚೆನ್ನಾಗಿ ನಾದ್ಕೊಂಡೆ. ಮೇಲ್ಗಡೆ ಸ್ವಲ್ಪ ತಣ್ಣೀರು ಬೇಕಾಯಿತು, ತಣ್ಣೀರನ್ನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ನಾದ್ಕೊಂಡಿದ್ದಾಯಿತು. ನಾದಿ ನಾದಿ ಒಂದು ಅದಕ್ಕೆ ತಂದೆ ಅಂದರೆ ರೊಟ್ಟಿ ಮಾಡೋ ಅದಕ್ಕೆ.
ರೊಟ್ಟಿ ಹಿಟ್ಟು ಚೆನ್ನಾಗಿರೋದ್ರಿಂದ ಜಿಗುಟು ಜಾಸ್ತಿ ಬಂತು, ಹಂಗಾಗಿ ಕೈಯಲ್ಲಿ ತಟ್ಟೋಕ್ಕಾಗಲಿಲ್ಲ. ಲಟ್ಟಣಿಗೆನಲ್ಲೇ ತಗೊಂಡು ಚೆನ್ನಾಗಿ ಲಟ್ಟಿಸ್ಬಿಟ್ಟೆ. ಲಟ್ಟಿಸಿದಾಗ ರೊಟ್ಟಿ ದುಂಡುಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಆಚೆ ಈಚೆ ಆಗ್ಬೋದು. ನಮ್ಮ ಮನೆಯಲ್ಲಿ ರೊಟ್ಟಿ ದುಂಡುಗೆ ಇರಬೇಕನ್ನೋದು ಯಾವುದೂ ಇಲ್ಲ. ಯಾಕೆಂತಂದರೆ ಬೆಂಗಳೂರಾಗಿರೋದ್ರಿಂದ ಪಾಪ ರೊಟ್ಟಿ ಪ್ರಿಯರು ತುಂಬ ಜನ ಇರ್ತಾರೆ. ರೊಟ್ಟಿನ ಸ್ವಲ್ಪ ಜಾಸ್ತಿಯಾಗಿಯೇ ಕೊಟ್ಟು ಕಳಿಸ್ತೀನಿ ಅಂತಲೇ ಹೇಳ್ತೀನಿ. ಹಾಗಾಗಿ ರೊಟ್ಟಿಗೆ ಹಾಗೆ ಇರ್ಬೇಕು ಹೀಗೆ ಇರಬೇಕಂತ ಯಾವುದೇ ಥರ ಕಾಮೆಂಟ್ ಬರಲ್ಲ. ಇದೊಂಥರ ತುಂಬ ಖುಷಿಯಾಗುತ್ತೆ. ರೊಟ್ಟಿನ ದಪ್ಪದಾಗೆ ಲಟ್ಸಿದ್ರೆ ಉಬ್ಬಿ ಬರುತ್ತೆ, ತೆಳ್ಳಗೆ ಲಟ್ಸಿದ್ರೂ ಕೂಡ ಉಬ್ಬಿ ಬರುತ್ತೆ, ಸ್ವಲ್ಪ ಪ್ರಮಾಣ ಕಡಿಮೆ ಅಷ್ಟೇ. ಈ ರೀತಿ ಹಂಚಿಗೆ ಒಂದೇ ಒಂದು ಹನಿ ಟಿಶ್ಯೂಗೆ ಎಣ್ಣೆ ಹಾಕ್ಕೊಂಡು ಹಚ್ಚೋದ್ರಿಂದ ರೊಟ್ಟಿ ಹಂಚನ್ನು ಹಿಡಿಯಲ್ಲ, ಚೆನ್ನಾಗಿ ಎದ್ದು ಬರುತ್ತೆ ಅಂತಲೇ ಈ ರೀತಿ ಒಂದು ಟಿಪ್ಸ್ನ ಫಾಲೋ ಮಾಡ್ತೀನಿ ಫ್ರೆಂಡ್ಸ್ ನಾನು. ಈ ರೊಟ್ಟಿ ಏನು ಹಾಕಿದ್ವಲ್ಲ, ಕೆಳಗಡೆ ಪೋರ್ಷನಿಗೆ ಹಿಟ್ಟು ಹಚ್ಕೊಂಡು ಉದ್ದಿರೋ ಪೋರ್ಷನ್ ಅದು ಮೇಲ್ಗಡೆ ಬರುತ್ತೆ ಹಂಚಿಗೆ ಹಾಕಿದ ತಕ್ಷಣ. ಈಗ ನೀರನ್ನು ಹಚ್ಚಿ ಅದನ್ನು ನೀರನ್ನು ಹಚ್ಚಿನೇ ಬೇಯಿಸಬೇಕು. ಈಗ ಹಂಗೆ ಬೇಯಿಸಿದ್ರೆ ಅದು ರೊಟ್ಟಿ ರಫ್ ಆಗಿಬಿಡುತ್ತೆ. ನೀರನ್ನು ಹಚ್ಚಿ ಚೆನ್ನಾಗಿ ಬೇಯಿಸಿದ್ರೆ ಈ ರೀತಿ ರೊಟ್ಟಿ ಉಬ್ಬಿ ಬರುತ್ತೆ. ಉಬ್ಬಿ ಬರೋ ರೊಟ್ಟಿ ನೋಡಿದ್ರೆ ನಮ್ಮ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಖುಷಿ. ಡೈಲಿ ರೊಟ್ಟಿ ಮಾಡಿದಾಗಲೂ ರೊಟ್ಟಿ ಉಬ್ಬಿ ಬಂದರೆ ಒಂಥರ ತುಂಬ ಖುಷಿ ಆಗ್ತಿರುತ್ತೆ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಶುಕ್ರವಾರದ ವ್ಲಾಗು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ರೊಟ್ಟಿ ಎಲ್ಲ ಮಾಡಿದ ಮೇಲೆ ನಾನು ಊಟ ಕೂಡ ಮಾಡಿದೆ. ರೊಟ್ಟಿ, ಆಮ್ಲೆಟ್, ಕಡಲೆಕಾಳು ಪಲ್ಯ ಮತ್ತು ಸೋಯಾ ಚಂಕ್ಸ್ದು ಫ್ರೈ ಇತ್ತಲ್ವ ಅದು, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಚಟ್ನಿ. ಇದು ಇವತ್ತಿನ ನನ್ನ ಬೆಳಗಿನ ಊಟ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಹೋಗಿ ಬರ್ತೀನಿ.